ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ. Welcome to our YouTube channel Sowju Malnad Vlogs. And ಈ ಮೂಲಕ ಏನ್ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಾನು ನನ್ನ ಚಾನಲ್ ನೇಮ್ ಚೇಂಜ್ ಮಾಡಿದ್ದೀನಿ. ಸೌಜು ಪೂಜಾ ವ್ಲಾಗ್ಸ್ ಅಂತ ಇತ್ತು. ನಾನು ಮಲ್ನಾಡವ್ರಾಗಿರೋದ್ರಿಂದ ನಾನು ಇವಾಗ ಸೌಜು ಮಲ್ನಾಡ್ ವ್ಲಾಗ್ಸ್ ಅಂತ ಚೇಂಜ್ ಮಾಡಿದ್ದೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನಾನು ಏನಕ್ಕೆ ಮಾತಾಡಕ್ ಬಂದಿದ್ದೀನಿ ಅಂತ ಹೇಳ್ತೀನಿ. ಇದನ್ನ ಗೊತ್ತಿಲ್ಲ, ಹೇಳ್ಕೋಬೇಕೋ ಅಥವಾ ಹೇಳ್ಕೋಬಾರ್ದಾ ಅಂತ ಗೊತ್ತಿಲ್ಲ. ನಾನು ಆಕ್ಚುಲಿ ರಾಘವೇಂದ್ರ ಹಾಗೇನೆ ಕೊರಗಜ್ಜ, ನಾರ್ಮಲ್ ನಮ್ಮ ಚೌಡಮ್ಮ ದೇವಿ, ಈ ದೇವರುಗಳು ಮತ್ತೆ ನಮ್ಮ ಅಮ್ಮನ ಕಡೆ ಕಲ್ಲುಟಿ ಪಂಜುರ್ಲಿ ಅಂತ ಎಲ್ಲ ಇರುತ್ತಲ್ವಾ, ಈ ದೇವರುಗಳನ್ನ ತುಂಬಾ ನಂಬುವಂತಹ ಒಂದು ಹುಡುಗಿ. ಆದ್ರೆ ದಿಢೀರಂತ ನನ್ನ ಕನಸಲ್ಲಿ ನಿನ್ನೆ ಬೆಳಗ್ಗೆ saibaba ಅವರು ಬಂದಿರ್ತಾರೆ. ಎಸ್, ಇದು ನನ್ನ ಅದೃಷ್ಟ ಅಂತಾನೆ ಅನ್ಕೋಬಹುದು. ಅದೃಷ್ಟ. ಅವರನ್ನ ನಾನು ಯಾವತ್ತೂ ಕೂಡ ಪೂಜೆ ಮಾಡಿಲ್ಲ ಅಥವಾ ಭಕ್ತಿನೂ ಮಾಡಿಲ್ಲ. ಆದ್ರೂ ಕೂಡ ನನ್ನ ಕನಸಲ್ಲಿ ಬಂದಿದ್ರು ಅವರು. ಇದು ನನಗೆ ತುಂಬಾನೇ ಗ್ರೇಟ್ಫುಲ್ ಅಂತಾನೆ ಹೇಳ್ಬೋದು. ರೀಸನ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾಕೆ ಕನ್ಸಲ್ಲಿ ಬಂದಿದ್ರು, ಅವರ ಇಚ್ಛೆ ಏನಾಗಿತ್ತು ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈಗ ಹೋಗುವ ದಾರಿಯಲ್ಲಿ ಒಂದು ಚಿಕ್ಕ ಗುಡಿ ಇದೆ saibaba ಅವ್ರದ್ದು. ಯಾವಾಗ್ಲೂ ಹತ್ರ ಹೋಗಿ ಯಾವತ್ತೂ ಕೂಡ ನಾನು ಕೈ ಮುಗ್ದಿಲ್ಲ ಅಥವಾ ಪೂಜೆ ಏನೂ ಮಾಡ್ಸಿಲ್ಲ. ಯಾವಾಗ್ಲೂ ಹಿಂಗೆ ದಾರಿಲಿ ಹೋಗ್ತಿರ್ಬೇಕಾದ್ರೆ, ಬರ್ತಾ ಇರ್ಬೇಕಾದ್ರೆ ಜಸ್ಟ್ ಹಿಂಗ್ ಕೈ ಮುಕ್ಕೊಂಡ್ ಬರ್ತಾ ಇದ್ದೆ. ಬಟ್ ನಿನ್ನೆ ಮಾರ್ನಿಂಗ್ ಆ ಕನ್ಸಿಂದಲೇ ನಾನು ಎಚ್ಚರ ಆಯ್ತು ಅಂತ ಹೇಳ್ಬಹುದು. ಮಾರ್ನಿಂಗ್ ಏನ್ ಕನ್ಸ್ಬಿತ್ತು ಅಂತ ಅಂದ್ರೆ, ನಾನು ದೇವಸ್ಥಾನಕ್ಕೆ saibaba ಅವ್ರ ದೇವಸ್ಥಾನಕ್ಕೆ ಹೋಗಿರ್ತೀನಿ. ಆಗ ಒಂದಷ್ಟು ಜನ ಕೂತಿರ್ತೀವಿ. ಸಾಯಿಬಾಬನ ಮೂರ್ತಿಯಿಂದ ಒಂದು ಹೂವಿನ ಹಾರ ಅದು ಕೆಳಗಡೆ ಬೀಳುತ್ತೆ. ಕೆಳಗಡೆ ಬಿದ್ದು ಸೀದಾ ಜಾರ್ಕೊಂಡ್ ಬಂದು ನನ್ನ ಕೈ ಸೇರುತ್ತೆ. ಅಲ್ಲಿದ್ದವರೆಲ್ಲ ಜೋರಾಗಿ ಕೂಗ್ತಾರೆ, ಪುಣ್ಯವಂತೆ ಹಾಗೆ ಹೀಗೆ ಅಂತೆಲ್ಲ. ಈ ಕನ್ಸು ಏನಕ್ ಬಿತ್ತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗ್ ಗೊತ್ತಿಲ್ಲ. ಅದೇ ರೀಸನ್ಗೋಸ್ಕರನೇ ಈ ವಿಡಿಯೋ ಮುಖಾಂತರ ಯಾರಿಗಾದ್ರೂ ಗೊತ್ತಿರಬಹುದೇನೋ, ಗೊತ್ತಿದ್ದವರು ತಿಳಿಸಿ ನನಗೆ ಅಂತ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ನಾವು ಯಾವ್ದ್ರೋ ಹಿಂದೆ ಹೋದ್ರೆ ನಮ್ಮನ್ನ ಇನ್ನೊಂದೇನೋ ಅರಸ್ಕೊಂಡ್ ಬರುತ್ತೆ ಅಂತ ಹೇಳ್ತಾರಲ್ವಾ, ಹಾಗೆ ನಾನು ಬೇರೆ ಬೇರೆ ದೇವ್ರುಗಳನ್ನ ನಂಬ್ತೀನಿ. ಬಟ್ ಈ ಕನಸಿನ ಮುಖಾಂತರ ನನಗೆ ಅರ್ಥ ಆಗಿದ್ದೇನಂತಂದ್ರೆ, ಆ ಶಕ್ತಿ ನನ್ ಮೇಲೆ ಒಂದು ಕರುಣೆ ಇಟ್ಟಿದೆ ಅಂತ ನಾನ್ ಅನ್ಕೊಳ್ತೀನಿ. ದೇವ್ರು ಕನ್ಸಲ್ಲಿ ಬಂದ್ರೆ ಕೆಟ್ಟದು ಅಂತ ಏನೂ ಇಲ್ಲ. ಬಟ್ ಇದುವರೆಗೂ ನಾನು ಕನ್ಸಿಡರೇ ಮಾಡದೆ ಇರೋ ದೇವ್ರು ನನ್ ಕನ್ಸಲ್ಲಿ ಬಂದಿರೋದು ನನಗೆ ಸ್ವಲ್ಪ ಆಶ್ಚರ್ಯ ಅಂತ ಅನ್ನಿಸ್ತು ಅಷ್ಟೇ. ಬಟ್ ತುಂಬಾನೇ ಚೆನ್ನಾಗಿತ್ತು ಆ ಕನ್ಸು, ರಿಯಲ್ ಆಗೇ ಅದೇನೋ ನಡೆದಿದೆ ಅನ್ನೋ ತರ ಇತ್ತು. ಸೊ ಇದನ್ನ ಹೇಳ್ಕೋಬೇಕಾಗಿತ್ತು. ಹಾಗಾಗಿ ಇವತ್ತು ಕೂಡ ನಾನು ಹೋಗ್ಬಿಟ್ಟು ದೇವರಿಗೆ ಕೈ ಮುಗ್ದು ಬಿಸ್ಕೆಟ್ ಹೂವ ಎಲ್ಲ ಕೊಟ್ಟು ಬಂದಿದ್ದೀನಿ saibaba ಅವರಿಗೆ. ನೋಡೋಣ ಅವರ ನನ್ನನ್ನ ಕಾಪಾಡ್ಕೊಂಡು ಹೋಗ್ತಾರಾ ಅಂತ. ನನ್ನ ದಿನ ಶುರುವಾಗೋದು ಪಾರ್ಕ್ನಲ್ಲಿ ವಾಕಿಂಗ್ ಹಾಗೇನೆ ವರ್ಕೌಟ್ನಿಂದ. ಇವತ್ತು ಕೂಡ ಆಸ್ ಯೂಶುವಲ್ ಸೇಮ್ ನಾನು ಪಾರ್ಕ್ಗೆ ಹೋಗಿ ಕೆಲವೊಂದಿಷ್ಟು ವರ್ಕೌಟ್ ಹಾಗೇನೆ ವಾಕ್ ಮಾಡ್ಬಿಟ್ಟು ಬಂದೆ. ಬರ್ತಾನೆ ಹೂವ ತಗೊಬಂದೆ. ಹೋದ್ವಾರ ಹಬ್ಬ ಅಂತ ಹೂವಿನ ರೇಟ್ ಜಾಸ್ತಿ ಆಗಿತ್ತು. ಸೊ ಇವತ್ತು ಜಸ್ಟ್ 40 ರೂಪಾಯಿಗೆ ಹೂವನ್ನ ತಗೊಂಡು ಬಂದೆ. ಬಂದು ಸ್ನಾನ ಮಾಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆಯನ್ನ ಮಾಡಿ, ಮಾಮೂಲಿ ನಾನು ಯಾವಾಗ್ಲೂ ರಾಯರಿಗೆ ಪೂಜೆ ಮಾಡಿದ ತಕ್ಷಣ ಇಲ್ಲೇ ಇರುವ ಶನಿ ಪರಮಾತ್ಮ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿಗೆ ಕೂಡ ಹೋದೆ. ಇನ್ನ ಕೂಡ ಅಲಂಕಾರ ಏನು ಮಾಡಿರ್ಲಿಲ್ಲ, ಕೃಷ್ಣದ ಅಭಿಷೇಕವನ್ನ ಮಾಡಿದ್ರು ಅಷ್ಟೇ. ಹೋದ ಮೇಲೆ ಪ್ರಸಾದ ಕೊಟ್ರು. ಆ ಪ್ರಸಾದವನ್ನ ನಾನು ತಗೊಬಂದು ಮತ್ತೆ ಪಿಜಿಗೆ ರಿಟರ್ನ್ ಬಂದ್ಬಿಟ್ಟು saibaba ನ ಗುಡಿಗೆ ಹೋದೆ. ನನಗೆ ಅಲ್ಲಿ ಹೂ ಕೊಡ್ಬೇಕಾ ಅಥವಾ ಏನು ಎತ್ತ ಅಂತ ನಂಗೇನು ಗೊತ್ತಿರ್ಲಿಲ್ಲ. ಆದ್ರೂ ಅಲ್ಲಿ ಬಿಸ್ಕೆಟ್ನ ಹಂಚ್ತಾ ಇದ್ದಿದ್ದು ಅಥವಾ ಬಿಸ್ಕೆಟ್ನ ಪ್ರಸಾದವಾಗಿ ನೀಡೋದನ್ನೆಲ್ಲ ನೋಡಿದ್ದೆ ನಾನು. ಹಾಗಾಗಿ ಬಿಸ್ಕೆಟ್ನ ತಗೊಂಡು ಹೂನ ತಗೊಂಡು ಸೀದಾ ಹೋದೆ. ಹಾಗೇನೆ ಅಲ್ಲಿ ಪೂಜೆ ಮಾಡೋರಿಗೆ ಅದನ್ನ ಕೊಟ್ಟೆ. ನನ್ನ ಕಣ್ಮುಂದೆನೆ ಅದನ್ನ ದೇವರಿಗೆ ಅರ್ಪಿಸಿದ್ರು. ಅದನ್ನ ನೋಡ್ಬಿಟ್ಟು ಕಣ್ ತುಂಬಿಕೊಂಡು ಸೀದಾ ಬಂದು ತಿಂಡಿ ತಿಂದು ಆಫೀಸಿಗೆ ಹೋದೆ. ನಮ್ಮ ಆಫೀಸ್ನಲ್ಲಿ ಗಿಡಗಳ ರಾಶಿ ನೋಡಿ ಹೇಗಿದೆ ಅಂತ. ಇದರಲ್ಲಿ ಮೊನ್ನೆ ದಾಸವಾಳ ಹೂವು ಬಿಟ್ಟಿತ್ತು, ಒಂದೇ ಒಂದು, ಆನಂತರ ಬಿಟ್ಟಿಲ್ಲ. ಅಂಡ್ ಇಲ್ಲಿ ಇನ್ನೊಂದು ಖುಷಿ ಪಡೋ ವಿಚಾರ ಏನಪ್ಪಾ ಅಂತಂದ್ರೆ, ಈ ಗಿಡಗಳೆಲ್ಲ ಪೋಷಣೆ ಮಾಡ್ತಿರೋದು ನಮ್ಮ ಹೆಣ್ಮಕ್ಳಲ್ಲ, ನಮ್ಮ ಆಫೀಸ್ನ ಗಂಡು ಮಕ್ಳು. ಅದು ಹೆಮ್ಮೆ ಪಡೋ ವಿಚಾರ. ಅಂಡ್ ಇವತ್ತು ಜಾಸ್ತಿ ಏನು ವಿಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡಿಲ್ಲ. ಜಸ್ಟ್ ನಾನು ಮಾರ್ನಿಂಗ್ ಹೋಗಿ ಏನ್ ವರ್ಕ್ ಮಾಡಿದೆ ಅದನ್ನಷ್ಟೇ ನಾನು ವಿಡಿಯೋವನ್ನ ಕವರ್ ಮಾಡಿದೆ. ಸೆಷನ್ ಇತ್ತು, ಅದನ್ನ ಲೈವ್ ಬಿಟ್ಟೆ. ಸೊ ಜಾಸ್ತಿ ವಿಡಿಯೋಸ್ ಇವತ್ತಿಂದ ಏನು ನಾನು ಕವರ್ ಮಾಡಿಲ್ಲ. ಇವತ್ತಿನ ಕಂಟೆಂಟ್ ಇದ್ದಿದ್ದು ಒಂದೇ, ನನಗೆ saibaba ಅವರು ಕನ್ಸಲ್ಲಿ ಬಂದಿದ್ರು, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಸೊ ಅದನ್ನ ಹೇಳ್ಬೇಕಿತ್ತು ಅಷ್ಟೇ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.